Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೊತ ನಾನು ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದು ಏನಾಗಿರುತ್ತೆ ಅಂದರೆ, ನೀವು ಆಲ್ರೆಡಿ ನೋಡಿದ್ದೀರ ತಮ್ನೈಲಲ್ಲಿ, ನಾನೇನು ತಿರ್ಗಾ ಹೇಳೋಕ್ಕೋಗಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ತಾನೇ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ನಿಮ್ಗೇನಾದರೂ ನನ್ನ ಸ್ಕಿನ್ ಸೀಕ್ರೆಟ್ ಬೇಕಾ? ಹಾಗಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ. ನಾನು ಫೇಸ್ಗೆ ಯಾವ್ದು ಕ್ರೀಮ್ ಅಪ್ಲೈ ಮಾಡ್ತೀನಿ ಅಂತ ಈಗ ನಿಮ್ಮ ಹತ್ರ ಶೇರ್ ಮಾಡ್ಕೊತ ಹೋಗ್ತೀನಿ. ನನ್ನ ಸ್ಕಿನ್ ಬಂದು ಆಯಿಲಿ ಸ್ಕಿನ್. ಆಯಿಲಿ ಸ್ಕಿನ್ ಅವ್ರಿಗೆ ಇದು ಹೆಲ್ಪ್ ಆಗ್ಬೋದು ಅಂತ ವೀಡಿಯೋನ ಮಾಡ್ತಿದ್ದೀನಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ಸ್ಪೋರ್ಟ್ಸ್ ಕಂಟ್ರೋಲ್ ಆಗೋಕ್ಕೆ ನ್ಯಾಚುರಲ್ ವಿಟಮಿನ್ ಸಿ ಫೇಸ್ ಟೋನರ್ನ ಯೂಸ್ ಮಾಡ್ತಿದ್ದೀನಿ. ಸ್ಪ್ರೇ ಬಾಟಲ್ ಬರುತ್ತಲ್ಲ, ಆ ಥರ ಸ್ಪ್ರೇ ಥರ ಆದರೂ ಸ್ಪ್ರೇ ಮಾಡ್ಕೊಬೋದು ಫೇಸ್ಗೆ, ಇಲ್ಲಾಂದರೆ ಕಾಟನಲ್ಲಾದರೂ ಅಪ್ಲೈ ಮಾಡ್ಬೋದು, ಇಲ್ಲಾಂದರೆ ಕೈಯಲ್ಲೇ ಟ್ಯಾಪ್ ಮಾಡ್ಕೊಬೋದು. ನಾನಿಲ್ಲಿ ಕೈಯಲ್ಲೇ ಟ್ಯಾಪ್ ಮಾಡ್ಕೊತಿದ್ದೀನಿ. ನಂದು ಮೇನ್ ಥಿಂಗ್ ಏನಂದರೆ, ನೀವು ಯಾವುದೇ ಕ್ರೀಮ್, ಸೀರಮ್ ಆರ್ ಟೋನರ್ ಏನೇ ಯೂಸ್ ಮಾಡಿ ಫಸ್ಟ್ ಒಂದು ಅಪ್ಲೈ ಮಾಡಿರ್ತೀರ ಅಂದ್ಕೊಳ್ಳಿ, ಅದು ಆಗಿ 5 ಮಿನಿಟ್ಸ್ ಗ್ಯಾಪ್ ಇರಬೇಕು, ಇಲ್ಲಾಂದರೆ ಅದು ಫುಲ್ ಡ್ರೈ ಆಗಿರಬೇಕು ನಮ್ಮ ಸ್ಕಿನ್ ಮೇಲೆ. ಅದಾದಮೇಲೆ ನೆಕ್ಸ್ಟ್ ಕ್ರೀಮ್ ಇಲ್ಲಾಂದರೆ ಸೀರಮ್ ಏನಾದರೂ ಅಪ್ಲೈ ಮಾಡಬೇಕು. ಕಂಟಿನ್ಯೂಸ್ ಆಗಿ ನಾವು ಯಾವುದು ಕ್ರೀಮ್, ಸೀರಮ್, ಮಾಯ್ಶ್ಚರೈಸರ್ ಏನೂ ಅಪ್ಲೈ ಮಾಡಬಾರ್ದು. ಆದಮೇಲೆ ನೆಕ್ಸ್ಟು ಸೀರಮ್. ಸೀರಮ್ ಏನು ಯೂಸ್ ಅಂದರೆ ಡಾರ್ಕ್ ಸ್ಪಾಟ್ಸ್ನ ಕಮ್ಮಿ ಮಾಡುತ್ತೆ. ನಾನು ಡರ್ಮೋ ಕಂಪ್ನಿದು ಸೀರಮ್ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಬಂದು ನಾನು ಯೂಸ್ ಮಾಡ್ತಿರೋ ಕ್ರೀಮೇ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೊಂದು ಐಡಿಯಾ ಹೇಳ್ತಿದ್ದೀನಿ ಹಿಂಗೆ ಏನೇನು ಅಪ್ಲೈ ಮಾಡಬೇಕು ಯಾವ್ದು ಯಾವ್ದು ಆದಮೇಲೆ ಅಂತ. ಸೊ ನಾನು ಯೂಸ್ ಮಾಡೋ ಕ್ರೀಮ್ನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಆ್ಯಂಡ್ ಮೇಯ್ನಾಗಿ ನಾನು ಬರೀ ಆಯಿಲಿ ಸ್ಕಿನ್ನವ್ರಿಗಷ್ಟೇ. ಸೀರಮ್ ಅಪ್ಲೈ ಮಾಡಿ 5 ಮಿನಿಟ್ಸ್ ಆಯಿತು, ಮತ್ತು ಅದು ಡ್ರೈ ಆಗಿದೆ ಫೇಸಲ್ಲಿ. ನೆಕ್ಸ್ಟ್ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಿದ್ದೀನಿ. ಇದು ಡರ್ಮೋ ಕಂಪ್ನಿದೆ. ಅದ್ರ ನೇಮ್, ಅದು ಕೆಮಿಕಲ್ ನೇಮ್ ಕೊಟ್ಟಿರ್ತಾರೆ ಮಾಯ್ಶ್ಚರೈಸರ್ ಸೀರಮ್ ಮೇಲೆಲ್ಲ. ಆ ಕೆಮಿಕಲ್ ನೇಮ್ ಮತ್ತು ಆ ಲಿಂಕ್ ಬೇಕಂದರೆ ನೀವು ನನಗೆ ಕಮೆಂಟ್ ಮಾಡ್ಬೋದು. ಈ ಮಾಯ್ಶ್ಚರೈಸರಿಂದ ಏನು ಯೂಸ್ ಅಂದರೆ ಪಿಂಪಲ್ಸ್ನ ರೆಡ್ಯೂಸ್ ಮಾಡುತ್ತೆ. ಸೀರಮಿಂದ ಏನು ಯೂಸ್ ಅಂದರೆ ಬರೀ ಅದು ಡಾರ್ಕ್ ಸ್ಪಾಟ್ಸ್ನ ರೆಡ್ಯೂಸ್ ಮಾಡೋದಷ್ಟೇ. ಮಾಯ್ಶ್ಚರೈಸರ್ ಏನು ಯೂಸ್ ಅಂದರೆ ನಮ್ಮ ಪಿಂಪಲ್ಸ್ನ ಕಮ್ಮಿ ಮಾಡುತ್ತೆ.
ನಾನಿಲ್ಲಿ ನೆಕ್ಸ್ಟ್ ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಡರ್ಮೋ ಕಂಪ್ನಿದೆ. ಇದರಿಂದ ಏನಂತ ನಿಮ್ಗೆ ಎಲ್ಲರಿಗೂ ಗೊತ್ತು, ಸನ್ಸ್ಕ್ರೀನ್ ಅಂದರೆ ಅದು ನೇಮ್ ಕೇಳಿದ ತಕ್ಷಣ ಗೊತ್ತಾಗುತ್ತೆ ನಿಮಗೆ. ಸೂರ್ಯನ ಕಿರಣಗಳಿಂದ ನಮ್ಮ ಫೇಸ್ನ ಕಾಪಾಡೋದು. ಇವು ಈಚೆ ಹೋದ್ರಂತೂ ಕಂಪಲ್ಸರಿ ಫೇಸ್ಗೆ ಸನ್ಸ್ಕ್ರೀನ್ನ ಅಪ್ಲೈ ಮಾಡಲೇಬೇಕು. ನೆಕ್ಸ್ಟ್ ಬಂದು ನಾನಿಲ್ಲಿ ಬಾಡಿ ಲೋಷನ್ನ ಅಪ್ಲೈ ಮಾಡ್ತಿದ್ದೀನಿ. ನಾನು ಇನ್ನೊಂದು ಬಾರಿ ಹೇಳ್ತಿದ್ದೀನಿ, ಇದು ಬರೀ ಆಯ್ಲಿ ಫೇಸ್ ಅವ್ರಿಗಷ್ಟೇ ನಾನು ಕ್ರೀಮ್ ಹೇಳಿರೋದು. ಆ ಕ್ರೀಮ್, ಸೀರಮ್, ಮಾಯ್ಶ್ಚರೈಸರ್, ಟೋನರ್ ಅದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕಂದರೆ ನಿಮಗೆ ಪ್ಲೀಸ್ ಕಮೆಂಟ್ ಮಾಡಿ. ಕ್ರೀಮ್ಸ್ ಎಲ್ಲ ಅಪ್ಲೈ ಮಾಡಾಯಿತು. ನೆಕ್ಸ್ಟ್ ಬಂದು my favourite part sticker, but. ಈ ಥರ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ನೋಡ್ತಿದ್ದೀರಲ್ಲ ಸ್ಟಿಕ್ಕರ್ಸ್, ಈ ಥರ ಅಂದರೆ ನನಗೆ ತುಂಬ ಇಷ್ಟ. ಆ್ಯಂಡ್ ಆಲ್ಸೋ ನಿಮಗೊಂದು ಹೇಳಬೇಕು ನಾನು, ಐಲೈನರ್ ಇರುತ್ತೆ ಅಲ್ವಾ, ಅದನ್ನ ಜಾಸ್ತಿ ಅಪ್ಲೈ ಮಾಡಬೇಡಿ ನಿಮ್ಮ ಹಣೆಗೆ. ಏಕೆಂದರೆ ನೀವು ಅಬ್ಸರ್ವ್ ಮಾಡಿ, ನೀವು ಐಲೈನರ್ ಇಡ್ತೀರಲ್ಲ, ಅಲ್ಲಿ ಇಟ್ಟು ಇಟ್ಟು ವೈಟ್ ಆಗಿರುತ್ತೆ, ನಿಮ್ಮ ಸ್ಕಿನ್ ಕಲರೇ ಬೇರೆ ಇರುತ್ತೆ, ಆ ಐಲೈನರ್ ಇರೋ ಪೋರ್ಷನ್ ಮಾತ್ರ ವೈಟ್ ಆಗಿರುತ್ತೆ. ಸೊ ಅದು ಕೆಮಿಕಲಿಂದ ಮಾಡಿರ್ತಾರಲ್ಲ, ಜಾಸ್ತಿ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಇವತ್ತು ಗುರುವಾರ ಅಲ್ವಾ, ಸೊ ಪೂಜೆ ಮಾಡೋಣ ಅಂತ ಬಂದೆ. ಪೂಜೆ ಎಲ್ಲ ಮಾಡಾದ್ಮೇಲೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಬೇಕು. ಪೂಜೆ ಎಲ್ಲ ಮಾಡಿದಾಯಿತು. ನೆಕ್ಸ್ಟ್ ಬಂದು ಪಾಸ್ತಾ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ತುಂಬ ಸಿಂಪಲ್ ಪಾಸ್ತಾ ಮಾಡೋದು ನೋಡಿ. ಫಸ್ಟ್ ಬೇಕಾಗಿರೋದು ಕ್ಯಾರೆಟ್ನ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ನಾನು ಕ್ಯಾರೆಟ್ ಒಂದೇ ತರಕಾರಿ ಇದ್ದಿದ್ದು ಮನೇಲಿ. ನಿಮ್ಗೆ ಬೀನ್ಸ್ ಇಲ್ಲಾಂದರೆ ಏನೇ ತರಕಾರಿ ಇದ್ರೂ ಪರವಾಗಿಲ್ಲ, ನಿಮ್ಮ ಮನೇಲಿದ್ದರೆ ಆ ತರಕಾರಿ ಎಲ್ಲ ಹಾಕ್ಬೋದು. ಕ್ಯಾರೆಟ್ ಹಚ್ಚಿಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಕಟ್ ಮಾಡಿಕೊಂಡೆ, ಆಮೇಲೆ ಟೊಮೆಟೊ, ಈ ಮೂರೇ ಬೇಕಾಗಿರೋದು. ಅದೆಲ್ಲ ಹಚ್ಚಿ ಇಟ್ಟಾದಮೇಲೆ ಬೆಳ್ಳುಳ್ಳಿ ಹಚ್ಚಿಟ್ಕೊಳ್ಳಿ. ಇಲ್ಲ ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲ್ಲ, ಸೊ ಬೆಳ್ಳುಳ್ಳಿ ಹಾಕ್ಕೊಂಡೆ. ಬೇಕು ಕೆಚಪ್ ಎತ್ತಿಟ್ಕೊಳ್ಳಿ. ಮತ್ತು ಪಾಸ್ತಾದು ಪೌಡರ್ ಕೊಡ್ತಾರೆ. ಈಗ ಮ್ಯಾಗಿ ಪ್ಯಾಕೆಟಲ್ಲಿ ಹೆಂಗೆ ಮಸಾಲ ಇರುತ್ತೋ ಮ್ಯಾಗಿದು ಹಂಗೆ ಪಾಸ್ತಾದು ಮಸಾಲ ಇರುತ್ತೆ. ಇಲ್ಲಿ ಪಾಸ್ತಾನ ಒಂದು 10 ಮಿನಿಟ್ಸ್ ವಾಟರ್ ಮತ್ತು ಉಪ್ಪು ಎಣ್ಣೆ ಹಾಕಿ ಕುದಿಸಿ ಇಟ್ಟಿದ್ದೀನಿ.
ಆಮೇಲೆ ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಾದ್ಮೇಲೆ ಈರುಳ್ಳಿ, ಶುಂಠಿ, ಟೊಮೆಟೊ ಏನೇನು ಹಚ್ಚಿಟ್ಕೊಂಡಿರ್ತೀರೋ ಅದೆಲ್ಲ ಹಾಕಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಸಾಸ್ ಹಾಕಿ, ಸಾಸ್ ಹಾಕಿ ಆದಮೇಲೆ ಸ್ವಲ್ಪ ಗರಂ ಮಸಾಲ ಮತ್ತು ಪಾಸ್ತಾದು ಮಸಾಲ ಕೊಟ್ಟಿರ್ತಾರೆ, ಪಾಸ್ತಾ ಮಸಾಲೆ ಹಾಕಿ ಸ್ವಲ್ಪ ಅದೆಲ್ಲ ಎಣ್ಣೆ ಬಿಟ್ಕೊಂಡಾದಮೇಲೆ ಪಾಸ್ತಾ ಹಾಕಿದ್ರೆ ಪಾಸ್ತಾ ರೆಡಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಇಲ್ಲಿ ಬಂದು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಇಲ್ಲೇ ಹತ್ರ ನಮಗೆ ದೇವಸ್ಥಾನ. ದೇವಸ್ಥಾನದಿಂದ ಬಂದು ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತ ರೂಮಿಗೆ ಬಂದೆ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಎಲ್ಲರ ಸಪೋರ್ಟ್ ಇದ್ದರೆ, ನೀವು ನನಗಿನ್ನೂ ಸಪೋರ್ಟಿವ್ ಆಗಿದ್ದರೆ ನನಗೆ ಈ ಥರ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ.
ಇವತ್ತು ಗುರುವಾರ ಅಲ್ವಾ? ಸೊ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಿಂದ ಬಂದೆ. ಬಂದು ಊಟ ಮಾಡಿ ರೂಮಿಗೆ ಬಂದಿದ್ದೀನಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊತೀನಿ.
ನಿಮ್ಗೇನಾದರೂ ತುಂಬ ಡ್ಯಾಂಡ್ರಫ್ ಇದೆಯಾ? ಹಾಗಿದ್ರೆ ನನ್ನ ಟಿಪ್ಸ್ ಹೇಳ್ತೀನಿ, ಅದು ನಿಮಗೆ ಇಷ್ಟ ಆಗುತ್ತೆ.
Thank you for watching.